ನಮಸ್ಕಾರ ಫ್ರೆಂಡ್ಸ್, ನಾನು ಶ್ವೇತಾ ರಾಜೇಂದ್ರನ್ ಮಾತಾಡ್ತಾ ಇರೋದು lakshmitha rayara magalu Kannada YouTube ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಇವತ್ತಿನ ದಿನ ವಿಶೇಷವಾಗಿ ಚಂಪಷಷ್ಠಿ ಅಂತ ಕರೀತಾರೆ. ಅದರಲ್ಲೂ ವಿಶೇಷವಾಗಿ ಸುಬ್ರಹ್ಮಣ್ಯ ದೇವರು ಇವತ್ತು ಹುಟ್ಟಿದ ಹಬ್ಬ, ಅಂದರೆ ಅವರು ಇವತ್ತು ಜನ್ಮದಿನನ ಆಚರಣೆ ಮಾಡ್ಕೊತಾ ಇರ್ತಾರೆ. ಅಂತಹ ಚಂಪಷಷ್ಠಿ ದಿನ ವಿಶೇಷವಾಗಿ ಸುಬ್ರಹ್ಮಣ್ಯನ ಆರಾಧನೆನ ನಾವು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಯಾರಿಗೆ ನಾಗದೋಷಗಳಿದೆ ಅಂದರೆ ಕಾಳಸರ್ಪ ದೋಷಗಳಿರೋವಂಥವ್ರು ಅಥವಾ ನಾಗಗಳಿಂದ ಬಂದಿರೋವಂಥ ಚರ್ಮ ವ್ಯಾಧಿಗಳು, ಸಂತಾನ ಸಮಸ್ಯೆ ಅಥವಾ ವಿವಾಹ ದೋಷಗಳಿರೋವಂಥವ್ರು ಪ್ರತಿಯೊಬ್ಬರು ಕೂಡ ಇವತ್ತು ಎಲ್ಲೆಲ್ಲಿ ನಾಗದೇವತೆಗಳಿದ್ದಾರೋ ಅಲ್ಲಿ ವಿಶೇಷವಾಗಿ ನೀವು ಪಂಚಾಮೃತ ಅಭಿಷೇಕಗಳನ್ನು ಮಾಡೋ ಅಂಥದ್ದನ್ನು ಖಂಡಿತವಾಗ್ಲೂ ಮಾಡಬೇಕಾಗುತ್ತೆ. ಯಾಕಂದರೆ ನಮ್ಮಲ್ಲಿರೋ ಅಂತಹ ಕುಜದೋಷಗಳೇನಾದರೂ ಇದ್ದರೆ ಆ ಕುಜದೋಷಗಳು ನಿವಾರಣೆ ಆಗಬೇಕು ಅಥವಾ ಸಂತಾನಕ್ಕೆ ಯಾವುದೇ ರೀತಿಯ ವಿಳಂಬ ಆಗ್ತಾ ಇದೆ ಅಂದಾಗ ನಾವು ನಾಗನ ಪ್ರಾರ್ಥನೆ ಮಾಡಿದಾಗ ಅಥವಾ ವಿವಾಹದಲ್ಲಿ ಯಾವುದೋ ದೋಷಗಳು ಇದೆ ಅಂದಾಗ ಆ ದೋಷಗಳೆಲ್ಲ ಹೋಗಬೇಕು ಅಂದಾಗ ನಾವು ನಾಗನ ಸ್ಮರಣೆ ಮಾಡಬೇಕಾಗುತ್ತೆ, ಆ ನಾಗನ ಆರಾಧನೆ ಮಾಡಬೇಕಾಗುತ್ತೆ. ಅಂತಹ ನಾಗನ ಆರಾಧನೆಗೆ ಇವತ್ತಿನ ದಿನ ವಿಶೇಷವಾಗಿ ಸ್ಕಂದ ಷಷ್ಠಿ ಅಂತ ಕರೀತಾರೆ ಅಥವಾ ಚಂಪಷಷ್ಠಿ ಅಂತ ಕರೀತಾರೆ. ಈ ದಿನ ವಿಶೇಷವಾಗಿ ನಿಮ್ಮ ಮನೆಯ ಸುತ್ತಮುತ್ತ ಇರುವಂತಹ ಹುತ್ತಗಳಿರ್ಬೋದು ಅಥವಾ ನಾಗರ ಪ್ರತಿಮೆಗಳಿರ್ಬೋದು, ಅದರಲ್ಲೂ ಜೋಡಿ ನಾಗಗಳು ಒಂದೇ ಕಲ್ಲಿನಲ್ಲಿ ಸೇರಿಕೊಂಡಿರುವಂಥ ಆ ನಾಗರ ಕಲ್ಲಿಗೆ ನೀವು ವಿಶೇಷವಾಗಿ ಪಂಚಾಮೃತ ಅಭಿಷೇಕಗಳನ್ನು ಮಾಡುವಂಥದ್ದು. ಅಂದರೆ ಹಾಲಿನ ಅಭಿಷೇಕ, ಮೊಸರಿನ ಅಭಿಷೇಕ, ಸಕ್ಕರೆ ಅಭಿಷೇಕ ಮತ್ತು ಜೇನುತುಪ್ಪದ ಅಭಿಷೇಕ ಮತ್ತು ಬಾಳೆಹಣ್ಣನ್ನು ಇಟ್ಟು ಅದರ ಮೇಲೆ ಅಭಿಷೇಕ ಮಾಡೋವಂಥದ್ದನ್ನು ಇವತ್ತಿನ ದಿನ ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಸುಬ್ರಹ್ಮಣ್ಯನ ಕಲ್ಲುಗಳಿಗೆ ಹಳದಿ ಅಂದರೆ ಅರಿಶಿಣದ ಲೇಪನವನ್ನು ಮಾಡೋವಂಥದ್ದನ್ನು ಮಾಡಿ ನೀರಿನಿಂದ ಕಲ್ಲುಗಳನ್ನು ಚೆನ್ನಾಗಿ ತೊಳೆದು ಅದಕ್ಕೆ ಅರಿಶಿಣ ಕುಂಕುಮಗಳನ್ನಿಟ್ಟು ಅದರಲ್ಲೂ ವಿಶೇಷವಾಗಿ ಅರಿಶಿಣದಿಂದ ಲೇಪನ ಮಾಡೋವಂಥದ್ದು. ಅಂದರೆ ಜೋಡಿ ನಾಗಗಳಿರುವಂಥ ನಾಗರ ಕಲ್ಲಿಗೆ ಅರಿಶಿಣದ ಲೇಪನವನ್ನು ಮಾಡಿ ಅದಕ್ಕೆ ಅರಿಶಿಣ ಕುಂಕುಮನ ಇಟ್ಟು ಅಲ್ಲಿ ನೀವು ಪಂಚಾಮೃತ ಅಭಿಷೇಕಗಳನ್ನು ಮಾಡೋವಂಥದ್ದನ್ನು ಮಾಡಿ ಅದರಲ್ಲೂ ವಿಶೇಷವಾಗಿ ನೀವು ಆ ನಾಗರ ಪ್ರತಿಮೆಯ ಕಲ್ಲುಗಳ ಮುಂದೆ ಬಾಳೆಹಣ್ಣಿನ ದೀಪಗಳನ್ನು ಹಚ್ಚೋವಂಥದ್ದು. ಅಂದರೆ ಬಾಳೆಹಣ್ಣನ್ನು ನೀವು ತಗೊಂಡು ಆ ಬಾಳೆಹಣ್ಣನ್ನು ನೀವು ಉದ್ದ ಇರೋವಂಥದ್ದು ಬಾಳೆಹಣ್ಣನ್ನು ತಗೊಂಡು ಒಂದು ತಾಮ್ರದ ತಟ್ಟೆನ ತಗೊಬೇಕಾಗುತ್ತೆ. ಆ ತಾಮ್ರದ ತಟ್ಟೆಗೆ ನೀವು ಒಂದು 3 ಹಿಡಿಯಷ್ಟು ಅಕ್ಕಿನ ಹಾಕಿ ಅದರ ಮೇಲೆ ನೀವು ಬಾಳೆಹಣ್ಣನ್ನು ಇಟ್ಟು ಅಲ್ಲಿ ನೀವು ಒಂದು ಸ್ವಲ್ಪ ಅದನ್ನು ಚೌಕಾಕಾರವಾಗಿ ಕಟ್ ಮಾಡಿ ಅದಕ್ಕೆ ನೀವು ತುಪ್ಪದಿಂದ ನೆನೆಸಿದ ಈ ಜೋಡಿ ಬತ್ತಿಗಳು ಅಂದರೆ 2 ಬತ್ತಿಗಳನ್ನು ಹಾಕಿ ಅದಕ್ಕೆ ನೀವು ತುಪ್ಪ ಅಥವಾ ಎಣ್ಣೆನ ಹಾಕಿ ಸುಬ್ರಹ್ಮಣ್ಯ ದೇವರಿಗೆ ಇವತ್ತು ನೀವು ಆ ದೀಪನ ನೀವು ಹಚ್ಚೋದ್ರಿಂದ ಖಂಡಿತವಾಗ್ಲೂ ಯಾರಿಗೆ ಸಂತಾನ ಸಮಸ್ಯೆ ಇದೆ, ಯಾರಿಗೆ ಮದುವೆ ವಿಳಂಬ ಆಗ್ತಿದೆ, ಅಥವಾ ಯಾರ ಮೈಯಲ್ಲಿ ಚರ್ಮ ವ್ಯಾಧಿಗಳಿದೆಯೋ, ಅಥವಾ ಯಾರಿಗೆ ಜಾಸ್ತಿ ಗರ್ಭಕೋಶದಲ್ಲಿ ತೊಂದರೆ ಇರುತ್ತೋ ಅಂಥವರು ವಿಶೇಷವಾಗಿ ಈ ಬಾಳೆಹಣ್ಣಿನ ದೀಪದ ಆರಾಧನೆನ ಮಾಡೋ ಅಂಥದ್ದು. ಅದರಲ್ಲೂ ವಿಶೇಷವಾಗಿ ನಿಮ್ಮ ಜೀವನದಲ್ಲಿ ಇರೋಂಥ ಯಾವುದೇ ನಾಗದೋಷಗಳಿಂದ ಬರ್ತಿರೋಂತಹ ಜೀವನಕ್ಕೆ ಅಡ್ಡಿಯಾಗಿರುವಂತಹ ಸಮಸ್ಯೆಗಳಿದ್ದಾಗ ಆ ಕರ್ಮಗಳನ್ನು ನಾವು ಕಳೆದುಕೊಳ್ಬೇಕು ಅಂದಾಗ, ನಾವು ಕುಜದೋಷಗಳನ್ನು ಕಳ್ಕೊಬೇಕು ಅಂದಾಗ ಸುಬ್ರಹ್ಮಣ್ಯ ದೇವಸ್ಥಾನಗಳಲ್ಲಿ ಹೋಗಿ ಇವತ್ತಿನ ದಿನ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನೀವು ದಾನ ಧರ್ಮಗಳನ್ನು ಮಾಡೋದು. ಅದರಲ್ಲೂ ವಿಶೇಷವಾಗಿ ತೊಗರಿ ಬೇಳೆಯನ್ನು ನೀವು ದಾನವಾಗಿ ಕೊಡೋವಂಥದ್ದು, ಬೆಲ್ಲನ ನೀವು ದಾನವಾಗಿ ಕೊಡುವಂಥದ್ದು, ತೆಂಗಿನಕಾಯಿಗಳನ್ನು ನೀವು ದಾನವಾಗಿ ಕೊಡುವಂಥದ್ದನ್ನು ನೀವು ಮಾಡಿದಾಗ ಆವಾಗ ನಿಮಗೆ ಮರಗ ಅಂತ ಸಿಗುತ್ತೆ, ಅಂದರೆ ದವನ ಅಂತ ಸಿಗುತ್ತೆ. ಆ ಮರಗ ಮತ್ತು ದವನನ ನೀವು ಈ ತಾಂಬೂಲದ ಸಮೇತ ಅಂದರೆ ತೆಂಗಿನಕಾಯಿ, ತೊಗರಿಬೇಳೆ, ಬೆಲ್ಲ, ಅದರ ಜೊತೆಗೆ ನೀವು ಎಲೆ ಅಡಿಕೆ, ಅರಿಶಿಣ ಕುಂಕುಮ, ದಕ್ಷಿಣೆ ಅಂತ ಒಂದಿಷ್ಟು ದುಡ್ಡು, 11 ರೂಪಾಯಿ ಇರ್ಬೋದು, 5 ರೂಪಾಯಿ ಇರ್ಬೋದು, 101 ರೂಪಾಯಿ ದುಡ್ಡನ್ನು ಇಟ್ಟು ಅದರ ಜೊತೆಗೆ ನೀವು ವಿಶೇಷವಾಗಿ ಹಳದಿ ಬಣ್ಣದಿಂದ ಕೂಡಿರುವಂತಹ ಬಾಳೆಹಣ್ಣನ್ನು ನೀವು ಇಟ್ಟು ಅದರಲ್ಲೂ ಸುಬ್ರಹ್ಮಣ್ಯ ಇಷ್ಟಪಡುವಂತಹ ದಾಳಿಂಬೆ ಹಣ್ಣುಗಳನ್ನು ನೀವು ಆ ಹಣ್ಣುಗಳ ಜೊತೆ ಇಟ್ಟು ನೀವು ದಾನ ಕೊಡುವಂಥದ್ದನ್ನು ನೀವು ಮಾಡಿದಾಗ ಖಂಡಿತವಾಗ್ಲೂ ನಿಮ್ಮಲ್ಲಿ ಯಾವುದೇ ರೀತಿಯ ದೋಷಗಳಿದ್ರೂ ಆ ದೋಷಗಳೆಲ್ಲ ಕಳೆಯುವಂಥದ್ದು ಆಗುತ್ತೆ. ಅದಕ್ಕೋಸ್ಕರ ನೀವು ಇವತ್ತಿನ ಸಂಜೆ ತನಕ ಅಂದರೆ ರಾತ್ರಿ ತನಕ ಸಮಯ ಇರುತ್ತೆ, ಸಂಜೆ 6 ಗಂಟೆ ನಂತರ ನೀವು ಯಾವುದೇ ನಾಗರ ಕಲ್ಲುಗಳಿಗೆ ಅಭಿಷೇಕ ಮಾಡೋವಂಥದ್ದು ನಿಷಿದ್ಧ ಇರುತ್ತೆ. ನೀವು ಅಭಿಷೇಕ ಮಾಡಿಸೋವಂಥವ್ರು ಸಾಧ್ಯವಾದಷ್ಟು 4 ಗಂಟೆಯ ಒಳಗಾಗಿ ನೀವು ಅಭಿಷೇಕಗಳನ್ನು ಮಾಡೋವಂಥದ್ದನ್ನು ಮಾಡಿ. ಅದಾದ ನಂತರ ನಿಮಗೆ ನಾಗರ ಕಲ್ಲುಗಳು ಎಲ್ಲೂ ಇಲ್ಲ ಅಂದರೆ ಹುತ್ತಗಳ ಹತ್ರ ಹೋಗಿ ನೀವು ಮಾಡೋವಂಥದ್ದು, ಹುತ್ತಗಳಿಗೆ ಹಾಲನ್ನು ಸುರಿಯುವಂಥದ್ದು, ಅಂದರೆ ಒಂದು ಸೈಡಲ್ಲಿ ಆ ಹುತ್ತದ ಮುಂಭಾಗದಲ್ಲಿ ಹಾಲನ್ನು ಸುರಿಯುವಂಥದ್ದನ್ನು ಮಾಡಿ. ಅದನ್ನು ಬಿಟ್ಟು ನೀವು ಹುತ್ತದ ಕೊಳವೆಯ ಬಾವಿಗಳಿಗೆ ಅಲ್ಲಿ ನೀವು ಹಾವುಗಳಿಗೆ ಹಾಲನ್ನು ಎರೆದಾಗ ಹಾವುಗಳು ಹುತ್ತದ ಒಳಗಡೆ ಹಾವುಗಳಿದ್ದಾಗ ಅಲ್ಲಿ ಅವುಗಳು ಸಂತಾನೋತ್ಪತ್ತಿಗೋಸ್ಕರ ಮೊಟ್ಟೆಗಳನ್ನು ಇಟ್ಟಿರುವಂಥದ್ದಾಗಿರುತ್ತೆ. ಆ ಮೊಟ್ಟೆಗಳ ಮೇಲೆ ನೀವು ಹಾಲನ್ನು ಸುರಿದಾಗ ಅವಕ್ಕೆ ಅಲ್ಲಿ ಚರ್ಮ ಅಂದರೆ ಸುಟ್ಟೋಗೋ ಅಂಥದ್ದಾಗ್ಬೋದು ಅಥವಾ ಹಾಲಿನಿಂದ ಅವಕ್ಕೆ ಇನ್ಫೆಕ್ಷನ್ ಆಗೋವಂಥದ್ದಾಗುತ್ತೆ. ಆವಾಗ ನಿಮಗೆ ಹಾವಿನ ಮೇಲೆ ನಾವು ಆ ಹಾಲನ್ನು ಯಾವಾಗ ಸುರಿತೀವೋ ಆಗ ಮೊಟ್ಟೆಗಳು ಒಡೆದೋಗೋ ಅಂಥದ್ದು ಅಥವಾ ಅಲ್ಲಿ ಏನೋ ಒಂದು ರೀತಿ ಅವರಿಗೆ ಅಂದರೆ ನೋವಾಗೋ ಅಂಥದ್ದು ಎಲ್ಲ ಆಗುತ್ತೆ, ಕಿರಿಕಿರಿ ಆಗೋವಂಥದ್ದಾಗುತ್ತೆ. ಅದಕ್ಕೋಸ್ಕರ ನಾವು ಹುತ್ತದ ಕೊಳವೆಗಳಿಗೆ ಹಾಲನ್ನು ಸುರಿಬಾರ್ದು. ಆ ಸೈಡಲ್ಲಿ ಅಂದರೆ ಹುತ್ತದ ಮಣ್ಣುಗಳು ಕೊಳವೆಗಳು ಬೆಳೆದಿರುತ್ತಲ್ಲ, ಅದರ ಮುಂಭಾಗದಲ್ಲಿ ನೀವು ಸ್ವಲ್ಪ ಹಾಲನ್ನು ಹಾಕಿ ಅಲ್ಲಿ ನೀವು ಅಭಿಷೇಕನ ಮಾಡೋ ಅಂಥದ್ದನ್ನು ಮಾಡಿ, ಅಲ್ಲಿ ನೀವು ಪಂಚಾಮೃತನ ಆ ಮಣ್ಣಿನ ಮೇಲೆ ಹಾಕಿ ಆ ಮಣ್ಣನ್ನು ಸ್ವಲ್ಪ ನೀವು ಎತ್ಕೊಂಬಂದು ಮನೆಗಳಲ್ಲಿ ಯಾರಿಗೆ ದೋಷಗಳಿದೆ ಅಂದರೆ ಚರ್ಮವ್ಯಾಧಿಗಳಿದೆ ಅಥವಾ ಯಾವ ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಅಡೆತಡೆ ಆಗಿದ್ದರೆ, ಆಯಸ್ಸು ಕಂಟಕಗಳಿದ್ದರೆ ಆ ಹುತ್ತದ ಮಣ್ಣನ್ನು ನೀವು ಪಂಚಾಮೃತ ಮಾಡಿದಂತಹ ಸ್ಥಳದಲ್ಲಿ ಇರೋವಂಥ ಮಣ್ಣನ್ನು ಸ್ವಲ್ಪ ಎತ್ಕೊಂಬಂದು ಅದನ್ನು ನೀವು ಹಣೆಗೆ ತಿಲಕವಾಗಿ ಇಡುವಂಥದ್ದು, ಗಂಟಲಿನ ಭಾಗಕ್ಕೆ ತಿಲಕವಾಗಿ ಇಡುವಂಥದ್ದು, ಒಕ್ಕಲಿನ ಭಾಗಕ್ಕೆ ತಿಲಕವಾಗಿ ಇಡುವಂಥದ್ದನ್ನು ಮಾಡಿದಾಗ ಅಲ್ಲಿ ನಿಮಗೆ ಆರೋಗ್ಯ, ಆಯಸ್ಸು, ಅಪಮೃತ್ಯು ಕಂಟಕಗಳಿದ್ದರೆ ಅದೆಲ್ಲ ಹೋಗೋದಕ್ಕೆ ಸಹಾಯ ಮಾಡುತ್ತೆ. ನೀವು ಈ ರೀತಿ ಹುತ್ತದ ಪೂಜೆನ ಮಾಡ್ಬೋದು. ಅಕಸ್ಮಾತು ನಮ್ಮ ಮನೆಯ ಸುತ್ತಮುತ್ತ ಸುಬ್ರಹ್ಮಣ್ಯ ದೇವಸ್ಥಾನಗಳಿದ್ದರೆ ಅಲ್ಲಿ ನೀವು ಹೋಗಿ ಮಾಡೋ ಅಂಥದ್ದು, ಅಥವಾ ನಾಗರಕಟ್ಟೆಗಳಲ್ಲಿ ಮಾಡೋ ಅಂಥದ್ದು, ಅಥವಾ ಹುತ್ತಗಳಲ್ಲಿ ಮಾಡೋ ಅಂಥದ್ದನ್ನು ಮಾಡ್ಬೋದು. ಅದ್ಯಾವುದು ನಮ್ಮ ಮನೆಯಲ್ಲಿ ಆಗ್ತಿಲ್ಲ ಅಂದರೆ ನಿಮಗೆ ಸಂಜೆ ತನಕ ಸಮಯ ಇರುತ್ತೆ. ಖಂಡಿತವಾಗ್ಲೂ ನಮಗೆ ನಾಗನ ಆರಾಧನೆ ಮಾಡಲೇಬೇಕು ಅಂತ ಬಯಸುವಂಥವ್ರು ಒಂದು ಮಣೆಯ ಮೇಲೆ ಅಥವಾ ಒಂದು ಕಲ್ಲಿನ ಮೇಲೆ ನೀವು ಅಪ್ಪಟ ಅರಿಶಿಣ ಮತ್ತು ಹಾಲಿನಿಂದ ನೀವು ಕಲಿಸ್ಕೊಂಡು ಅದರಿಂದ ನೀವು ಜೋಡಿ ನಾಗಗಳ ಚಿತ್ರನ ಬಿಡಿಸಿ ಅಲ್ಲಿ ನೀವು ನಾಗನಿಗೆ ವಿಶೇಷವಾಗಿ ಆರಾಧನೆ ಮಾಡೋವಂಥದ್ದು. ಮನೆಯಲ್ಲಿ ಆ ಕಲ್ಲನ್ನು ಪ್ರತಿಷ್ಠಾಪನೆ ಮಾಡಿ ಅಥವಾ ಆ ಮಣೆಯ ಮೇಲೆ ನಾಗರ ಪ್ರತಿಮೆಗಳನ್ನು ಬರೆದು ಅಲ್ಲಿ ನೀವು ವಿಶೇಷವಾಗಿ ಪಂಚಾಮೃತ ಅಭಿಷೇಕಕ್ಕೆ ನೀವು ಮಾಡೋಕ್ಕಾಗಲಿಲ್ಲ ಅಂದರೂ ಪಂಚಾಮೃತವನ್ನು ಸಿದ್ಧತೆ ಮಾಡಿಕೊಂಡು ಒಂದು ಬಟ್ಟಲಿನಲ್ಲಿ ಅದನ್ನು ಇಟ್ಕೊಂಡು ಒಂದು ಹೂವಿನಿಂದ ಪ್ರೋಕ್ಷಣೆ ಮಾಡೋ ಅಂಥದ್ದನ್ನು ಮಾಡಿ, ಹಾಲು ಹಣ್ಣು ನೈವೇದ್ಯಗಳನ್ನು ಇಟ್ಟು ಪೂಜೆಗಳನ್ನು ಮಾಡಿ ಸಂಕಲ್ಪ ಮಾಡ್ಕೊಳ್ಳೋದ್ರಿಂದನೂ ಖಂಡಿತವಾಗ್ಲೂ ನಾಗದೋಷಗಳಿದ್ದರೆ ಹೋಗೋ ಅಂಥದ್ದು ಖಂಡಿತವಾಗ್ಲೂ ಆಗುತ್ತೆ. ಅದನ್ನು ನೀವು ಮಾಡ್ಕೊಳ್ಳೋ ಅಂಥವ್ರು ಖಂಡಿತವಾಗ್ಲೂ ಮಾಡ್ಕೊಳ್ಳಿ. ಅದರಲ್ಲೂ ವಿಶೇಷವಾಗಿ ಇವತ್ತಿನ ದಿನ ಚಂಪಷಷ್ಠಿ ಇರೋದ್ರಿಂದ, ಸ್ಕಂದಷಷ್ಠಿ ಇರೋದ್ರಿಂದ ನೀವು 108 ಸಾರಿ ಓಂ ಸ್ಕಂದಾಯ ನಮಃ ಅನ್ನೋ ಮಂತ್ರನ, ಬೀಜಾಕ್ಷರಿ ಮಂತ್ರನ ನೀವು 108 ಸರಿ ಹೇಳ್ಕೊಳ್ಳೋ ಅಂಥದ್ದನ್ನು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ನೀವು ಕೆಂಪು ಹೂಗಳಿಂದ ನೀವು ಅಲಂಕಾರ ಮಾಡೋ ಅಂಥದ್ದನ್ನು ನೀವು ಮಾಡಿದಾಗ, ಅಥವಾ ನಾನು ಹೇಳಿದ್ನಲ್ಲ ಆಗಲೇ ಮರಗ ಮತ್ತು ದವನಗಳಿದ್ದರೆ ಅದನ್ನು ನೀವು ಸಮರ್ಪಣೆ ಮಾಡೋ ಅಂಥದ್ದನ್ನು ನೀವು ನಾಗರ ಪ್ರತಿಮೆಗಳಿಗೆ ಮಾಡೋ ಅಂಥದ್ದನ್ನು ನೀವು ಮಾಡಬೇಕಾಗುತ್ತೆ. ಅದರಲ್ಲೂ ವಿಶೇಷವಾಗಿ ಬೆಳ್ಳಿಯ ನಾಗಪ್ಪನ ವಿಗ್ರಹಗಳಿದ್ದರೆ ಅಥವಾ ಕಂಚಿನ ಪ್ರತಿಮೆಗಳಿದ್ದರೆ ಅದಕ್ಕೂ ನೀವು ವಿಶೇಷವಾಗಿ ಹಾಲನ್ನು ಪಂಚಾಮೃತ ಅಭಿಷೇಕಗಳನ್ನು ಮಾಡೋ ಅಂಥದ್ದನ್ನು ನೀವು ಮಾಡ್ಬೋದು. ನೈವೇದ್ಯಕ್ಕೆ ನೀವು ಹಾಲನ್ನು ನೀವು ಇಡೋ ಅಂಥದ್ದನ್ನು ನೀವು ಮಾಡ್ಬೋದು. ಹಣ್ಣುಗಳನ್ನು ಇಡೋ ಅಂಥದ್ದನ್ನು ನೀವು ಮಾಡ್ಬೋದು. ಸ್ನೇಹಿತರೆ, ಇವತ್ತಿನ ದಿನ ವಿಶೇಷವಾಗಿ ಬಂದಿರೋಂತಹ ಈ ಚಂಪಷಷ್ಠಿಯನ್ನು ನೀವು ಆಚರಣೆ ಮಾಡಿ ನಾಗನ ಆಶೀರ್ವಾದ ಪಡೆದುಕೊಳ್ಳಿ ಅಂತ ನನಗೆ ಗೊತ್ತಿರೋಷ್ಟು ಮಾಹಿತಿನ ನಾನು ತಿಳಿಸಿದ್ದೀನಿ. ಮಾಹಿತಿ ಇಷ್ಟ ಆಗಿದೆ ಅಂದ್ಕೊತೀನಿ. ಪ್ರೀತಿಯ ಧನ್ಯವಾದಗಳು ಸ್ನೇಹಿತರೆ.